ವಿಜಯಪುರದಲ್ಲಿ BDA, ಇವತ್ತೇನು VDA ಅಂತ ಕರಿತೇವೆ, UDA ಜೀವಂತದೋ ಇಲ್ಲೋ? ಕಳೆದ ಹತ್ತಾರು ವರ್ಷಗಳಿಂದ BDAದಿಂದ ಯಾವುದೇ ಬಡವರಿಗೆ ಸೈಟ್ ಆಗಲಿ ಮನೆಗಳ ಯೋಜನೆಗಳಾಗಲಿ ಇವತ್ತು ಪ್ರಾರಂಭಗೊಂಡಿಲ್ಲ. ಸಂಶಯ ಬರ್ಲಿಕತ್ತದ, ಆ ಕಚೇರಿಯನ್ನಾದರೂ ಯಾಕೆ ಇಟ್ಟಿರಿ ನೀವು? ವ್ಯಾಪಕ ಭ್ರಷ್ಟಾಚಾರ ತಾಂಡವಾಡ್ಲಿಕತ್ತದ. ಎನ್ನೇ ಪ್ಲಾಟ್ ಮಾಡುವವ್ರ ಜೋಡಿ ನೀವು ಕೂಡ್ಕೊಂಡು ಬಡವರ ಕನಸಿನ ನಿವೇಶನಗಳಿಗೆ ಕೊಳ್ಳೆ ಇಡುವಂತ ಕೆಲಸ ಮಾಡ್ತಾ ಇದ್ದೀರಿ. BDA ಇದ್ದು ಉಪಯೋಗ ಏನು? ಬಿಜಾಪುರದಿಂದ ವಿಜಯಪುರ ಆಯಿತು, ನಗರ ಪಾಲಿಕೆಯಿಂದ ಮಹಾನಗರ ಪಾಲಿಕೆ ಆಯಿತು, ಇಲ್ಲಿವರೆಗೆ ಒಂದೇ ಒಂದು ನಿವೇಶನವನ್ನು ಬಡವರಿಗೆ ಕೊಟ್ಟಿಲ್ಲ. ಕಾರಣ ಏನು? ಜನಪ್ರತಿನಿಧಿಗಳು ಉತ್ತರ ಕೊಡಬೇಕಾಗ್ತದೆ. ಅದು ಪಕ್ಷಾತೀತವಾಗಿ ಹೇಳ್ತೀನಿ ನಾನು. ಅದು ಕಾಂಗ್ರೆಸ್ ಇರ್ಬೋದು, ಇನ್ಯಾವುದೋ ಪಕ್ಷ ಇರ್ಬೋದು, ಬಿಜೆಪಿನೂ ಇರ್ಬೋದು, ಯಾವುದೇ ಇರ್ಬೋದು. ಯಾವ್ಯಾವ ಸರ್ಕಾರದೊಳಗೆ ಇಲ್ಲಿವರೆಗೆ ಹತ್ತಾರು ವರ್ಷಗಳಿಂದ ವಿಜಯಪುರ ನಗರದ ಜನತೆಗೆ, ಬಡ ಜನತೆಗೆ ಕಡಿಮೆ ರೇಟ್ನಲ್ಲಿ ನೀವು ನಿವೇಶನ ಕೊಡುವಂತ ಕೆಲಸ ಮಾಡಿಲ್ಲ, ಯಾಕೆ? ಅಷ್ಟೇ ಅಲ್ಲ, ನಡಬರ್ಕ್ ಒಂದು ಬಾರಿ ಅನೇಕ ಹಣವನ್ನು ತಗೊಂಡು ಅಪ್ಲಿಕೇಶನ್ ಕರೆದು ಅದು ಏನಾಯ್ತು ಅನ್ನೋದ್ರ ಬಗ್ಗೆನೂ ಇವತ್ತು ಅಧಿಕೃತ ಮಾಹಿತಿ ಇಲ್ಲ. ಇವತ್ತು ವಿಜಯಪುರದ ಏನೇ ಪ್ಲಾಟ್ ತಗೊಳಿಕ್ ಹೋದ್ರಂದ್ರ ಸಾರ್ವಜನಿಕರ ಪರಿಸ್ಥಿತಿ ಹೆಂಗಾಗ್ಯದಪ್ಪ ಅಂದ್ರೆ, ನಮ್ಮ ಶರಣವ್ರು ಹೇಳ್ತಾ ಇದ್ರು ಇದೇ ಈಗ ಕನಿಷ್ಠ 2,500ದಿಂದ 4,000 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ. ಹಾಗಿದ್ರೆ ಬಡವರು ನಿವೇಶನ ಗಗನ ಕುಸುಮಾಗಿದೆ ಪಡೆದುಕೊಳ್ಳೋದು. ಹಂಗಿದ್ರೆ BDA ಯಾಕದ ಇಲ್ಲಿ? ಇದರ ಅವಶ್ಯಕತೆ ಆದ್ರೂ ಏನು? ಅಲ್ಲಿರುವಂತಹ ಅಧಿಕಾರಿಗಳ ಕೆಲಸ ಆದ್ರೂ ಏನು ಅನ್ನೋದು ಇವತ್ತು ವಿಜಯಪುರದ ಸಾರ್ವಜನಿಕರ ಯಕ್ಷ ಪ್ರಶ್ನೆ ಆಗಿದೆ. ಇನ್ನೊಂದು ಸೂಕ್ಷ್ಮ ಹಾಗೂ ಬಹಳ ನೋವಿನ ವಿಚಾರ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್. ಮಹಾನಗರ ಪಾಲಿಕೆಯಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಇವತ್ತು ತಮ್ಮ ಗಮನಕ್ಕೂ ಬಂದಿರಬಹುದು, ಈ ಸತ್ತು ಅಂತ ಹೇಳಿ ಮಾಡುವಂಥದ್ದು ಕಡ್ಡಾಯ ಆಗಿದೆ. ಈ ಸತ್ತು ಮಾಡ್ಲಿಕ್ಕೆ ಹೋದ್ರೆ ಒಂದೇ ಒಂದು ಈ ಸತ್ವ ಸರಳವಾಗಿ ಆಗ್ತಾ ಇಲ್ಲ. 1 ತಿಂಗಳು, 2 ತಿಂಗಳು, 3 ತಿಂಗಳು ಹಾದಿ ಕಾಯ್ದರೂ ಕೂಡ ಇವತ್ತು ಜನರಿಗೆ ಈ ಸತ್ವದ ರಿಜಿಸ್ಟರ್ಡ್ ಕಾಪಿ ಪಡೆದುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಕಾರಣ ಏನು? ಸರ್ಕಾರವೇ ಹೇಳ್ತದ ದಿನನಿತ್ಯ, ಸಚಿವರು ಹೇಳ್ತಾರೆ ಈ ಸತ್ತು ಮಾಡಿದೇವಿ, ಪಾರದರ್ಶಕ ಮಾಡಿದೇವಿ, ಭ್ರಷ್ಟಾಚಾರ ನಿಗ್ರಹ ಮಾಡ್ತಾ ಇದ್ದೇವಿ.
ಎಲ್ಲಿ ಸಿಗ್ತಾ ಇದೆ? ವಿಜಯಪುರದ ಮಹಾನಗರ ಪಾಲಿಕೆಯಲ್ಲಿ ಹೋಗಿ ಯಾರಾದರೂ ಹಣ ಕೊಡ್ಲಾರ್ದೆ ಈ ಸತ್ತು ಮಾಡ್ಕೊಂಡವ್ರು ಅದಾರ ಅಂದ್ರೆ ಒಬ್ಬರ ಹೆಸರು ಹೇಳ್ರಿ. ಹಣ ಕೊಟ್ಟರು ಕೂಡ ಕೆಲಸ ಆಗ್ತಾ ಇಲ್ಲ. ಭ್ರಷ್ಟಾಚಾರ ಸಂಪೂರ್ಣ ತಾಂಡವಾಡ್ತಾ ಇದೆ. ಒಂದು ಮಹಾನಗರ ಪಾಲಿಕೆಯಲ್ಲಿ ನಿವೇಶನ ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ತಗೊಳ್ಳಿಕ್ಕೆ ಹೋದ್ರೆ ಕನಿಷ್ಠ 6 ತಿಂಗಳ ಸಮಯ ತಗೊಳ್ಳಿಕತ್ತಾರೆ. ಏನ್ರಿ ಇದು? ಒಂದು ವರ್ಷನ್ಯಾಗ ಮನಿನೇ ನಿರ್ಮಾಣ ಆಗ್ತದ, ಪರ್ಮಿಷನ್ಗೆ 6 ತಿಂಗಳು ಬೇಕಾ? 6 ತಿಂಗಳನ್ಯಾಗ ಬರೀ ಮಹಾನಗರ ಪಾಲಿಕೆಯವ್ರು ಮುಂದೆ ಏನು ಮಾಡ್ತಾರ ಗೊತ್ತದನ್ರಿ? ಅವರು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಮೇಲೆ ದೂರು ಕೊಡ್ತಾರ ಅವರು. ಸರ್, ಅದು ಕಾಟಿಗಾಡಿ ಮಗ್ಗಲ ನಿಮ್ಮ ಮನಿ ಬರ್ತದ, 100 ಮೀಟರ್ ಒಳಗದ, 200 ಮೀಟರ್ ಒಳಗದ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಹಾಗೂ ಮಹಾನಗರ ಪಾಲಿಕೆ ಕೆಲ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದಾರೆ. ಇದರ ಬಗ್ಗೆ ಜನಪ್ರತಿನಿಧಿಗಳ ಗಮನ ಕೊಡ್ತಾ ಇಲ್ಲ. ಸಾರ್ವಜನಿಕರಿಗೆ ಇವತ್ತು ಪರ್ಮಿಷನ್ ತಗೊಂಡು ಮನಿ ಕಟ್ಟುವುದು ಅಸಾಧ್ಯದ ಮಾತಾಗ್ಯದ. ಏನ್ ನಡೀತಾ ಇದೆ ವಿಜಯಪುರ ನಗರದಲ್ಲಿ? ಇದಕ್ಕೆಲ್ಲರೂ ಉತ್ತರ ಕೊಡ್ಬೇಕಾಗ್ತದ. ಹಂಗಂದ್ರೆ ಬಡವ್ರು ಇವತ್ತು ಏನಾದ್ರೂ ಒಂದು ಮನೆ ಮುಂದೆ ಒಂದು ರಿಪೇರಿ ಮಾಡ್ಲಿಕ್ಕೆ ಹೋದ್ರೆ, ಒಂದು ಏನಾರ ಉಸುಕ್ ತಂದು ಹೋಗಿದ್ರೆ ಬಂದು ಮುನ್ಸಿಪಾಲ್ಟಿ ಅವರು ಅದಕ್ಕೆ ದಂಡ ಹಾಕ್ತಾರೆ, ಅಲ್ಲಿ ಬಂದು ಹಣ ತಿಂತಾರೆ. ಪರ್ಮಿಷನ್ಗೆ ಹೋದ್ರೆ ಪರ್ಮಿಷನ್ ಕೊಡ್ತಾ ಇಲ್ಲ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಯಾಕೆ ಹೋಗಬಾರ್ದು? ಒಂದು ಸರ್ವಪಕ್ಷ ನಿಯೋಗ ತೊಗೊಂಡು ಯಾಕೆ ಹೋಗಬಾರ್ದು? ಎಲ್ಲ ರಾಜಕಾರಣಿಗಳು, ಎಲ್ಲ ಪ್ರಮುಖ ಹೋರಾಟಗಾರನು ಕರ್ಕೊಂಡು ಹೋರಿ, ನಾವು ಬರ್ತೇವೆ, ಸ್ವಂತ ಖರ್ಚು ಹಾಕೊಂಡು ಬರ್ತೇವೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಕಡೆ ಹೋಗೋಣ. ವಿಜಯಪುರದ ಆರ್ಕಿಯಾಲಜಿಕಲ್ ಸಮಸ್ಯೆ ಇಷ್ಟೊಂದು ಗಂಭೀರ ಅದ ಅಂದ್ರೆ ಸ್ಮಾರಕಗಳೇ 55ಕ್ಕೂ ಅಧಿಕ ಸ್ಮಾರಕಗಳು ವಿಜಯಪುರ ನಗರನ್ಯಾಗ ಅದಾವ. ಮಾನ್ಯುಮೆಂಟ್ಸ್ ಅಂತ ಕರಿತೀವಿ ನಾವು. ಕಾಟಿಗಾಡಿ ಮಾನ್ಯುಮೆಂಟ್ ಅಲ್ಲ. ಇದನ್ನು ತಿಳಿಸುವಂತ ಕೆಲಸ ಆಗ್ತಾ ಇಲ್ಲ ಜನಪ್ರತಿನಿಧಿಗಳ ಕಡೆ. ಕಾಟಿಗಾಡಿ ಎದಕ್ಕ ಹಿಂದೆ ಆದಿಲ್ ಶಾಹಿ ಕಾಲದೊಳಗ ವಿಜಯಪುರವನ್ನ ರಕ್ಷಣೆ ಮಾಡಲಿಕ್ಕೆ, ಆಕ್ರಮಣಕಾರನ ರಕ್ಷಣೆ ಮಾಡಲಿಕ್ಕೆ ಅದೊಂದು ಗೋಡೆಯನ್ನು ನಿರ್ಮಿಸಿದ್ರು ವಿಜಯಪುರದ ಸುತ್ತಮುತ್ತ. ಅದು ಸ್ಮಾರಕ ಅಲ್ಲ. ಕಾಟಿಗೋಡಿ ಸುತ್ತಮುತ್ತ ಮನಿ ಇದ್ದವರಿಗೆ ಪರ್ಮಿಷನ್ ಸಿಗ್ತಾ ಇಲ್ಲ. ಕಟ್ಟಡ ಪರ್ಮಿಷನ್ ಅಷ್ಟೇ ಅಲ್ಲ, ಮಹಾನಗರ ಪಾಲಿಕೆಯಲ್ಲಿ ಯಾವುದೇ ಅಧಿಕೃತ ದಾಖಲೆಯನ್ನು ಕೊಡ್ತಾ ಇಲ್ಲ. ನಿಮ್ದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧ ಬರ್ತದ ಅಂತೇಳಿ. ಅಂದ್ರೆ ಅವ್ರದ್ದು ಇವ್ರದ್ದು ಮಿಲಾಪದ ಅಲ್ಲಿ ಮಹಾನಗರ ಪಾಲಿಕೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ದವ್ರು ಕೂಡ ಸಾರ್ವಜನಿಕರನ್ನ ಲೂಟಿ ಮಾಡ್ತಾ ಇದ್ದಾರೆ. ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ಇದು ಕೇವಲ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಾ ಇಲ್ಲ. ಬರುವಂತ ದಿನಗಳಲ್ಲಿ ಇದನ್ನ ಏನ್ರ ತಕ್ಷಣ ಬಗೆಹರಿಸದೆ ಹೋದ್ರೆ ಎಲ್ಲಾ ಸಾರ್ವಜನಿಕರು ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಇನ್ನು ಮುಂದೆ ನಾವು ಯಾರೂ ಪರ್ಮಿಷನ್ಗೆ ಹಾಗೆ ಹಾದಿ ಕಾಯಂಗಿಲ್ಲ. ಅಷ್ಟೇ ಅಲ್ಲ, ಕಾಟಿಗೋಡಿ ಇರೋ ಸಂಬಂಧ ಯಾವುದೇ ಬ್ಯಾಂಕ್ ಆಗಲಿ ಸಹಕಾರಿ ಸಂಘಗಳಾಗಲಿ ಲೋನ್ ಕೊಡ್ತಾ ಇಲ್ಲ. ಇದು ಬಹಳ ನೋವಿನ ಸಂಗತಿ. ಅಧಿಕೃತ ದಾಖಲೆ ಇದೆ, ನಮ್ಮ ಹೆಸರಲ್ಲೇ ಉತ್ತಾರಿದೆ, ಫಾರ್ಮ್ 2 ಇದೆ, ಪ್ರತಿ ವರ್ಷ ಟ್ಯಾಕ್ಸ್ ತುಂಬ್ತೇವಿ, 24 ಅವರ್ಸ್ ನಳ ಕೊಟ್ಟಾರ, ನೀರು ಬರಲಿಲ್ಲ ಅಂದ್ರು.
ಆದ್ರೆ ಯಾವುದೇ ಬ್ಯಾಂಕ್ ಸಾಲ ಕೊಡ್ತಾ ಇಲ್ಲ. Because of ಕಾಟಿಗಾಡಿ ಸ್ಮಾರಕ ಅಲ್ಲ, ಗೋಳಗುಮ್ಮಟ ಇಬ್ರಾಹಿಂ ರೋಜಾ ಈ ಥರ ಮಾತು ಬೇರೆ, 100 ಮೀಟರ್ 200 ಮೀಟರ್ ಮಾಡ್ರಪ್ಪ ಕಾಟಿಗಾಡಿ. ಇದರ ಬಗ್ಗೆ ಯಾಕೆ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಪಕ್ಷಾತೀತವಾಗಿ ನೇರವಾಗಿ ಕೇಂದ್ರಕ್ಕೆ ಹೋಗಿ ಆರ್ಕಿಯಾಲಜಿಕಲ್ ಮುಖ್ಯಸ್ಥರನ್ನು ಭೇಟಿಯಾಗಿ ಕೇಂದ್ರದ ಮಂತ್ರಿಗಳನ್ನ ಭೇಟಿಯಾಗುವಂಥ ಕೆಲಸ ಯಾಕೆ ಮಾಡುವಲ್ರಿ? ವಿಜಯಪುರ ಜನತೆ ಇವತ್ತು ಬಹಳ ಸಾಕಷ್ಟು ಸಮಸ್ಯೆಗೊಳಗಾಗಿದ್ದಾರೆ. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ, ಒಂದು ನಿಯೋಗ ಮಾಡಿ ಈ ಕಾಟಿಗ್ವಾಡಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲಿಕಪ್ಪ ಅಂದ್ರೆ ಏನಾಗ್ತದೆ, ಜನರು ಬಹಳ ಗಂಭೀರ ಪರಿಣಾಮವನ್ನು ಎದುರಿಸ್ತಾ ಇದ್ದಾರೆ. ಇನ್ನೊಂದು ಬಂದಿದ್ದು ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ. ಈ ಕಡೆ ನೀವು VBG Ramji ಯೋಜನೆಯನ್ನು ವಿರೋಧ ಮಾಡ್ತಾ ಇದ್ದೀರಿ. ಇವತ್ತು ಅಧಿಕೃತವಾಗಿ ನಿಮಗೆ ಡಾಕ್ಯುಮೆಂಟ್ ಕೂಡ ಕೊಡ್ತೀನಿ ನಾನು ಎಲ್ಲ ಮಾಧ್ಯಮದವರಿಗೆ. ಸೆಪ್ಟೆಂಬರ್ 7, 2005ರಲ್ಲಿ ಪ್ರಾರಂಭವಾದಂಥ ಮನ್ರೇಗಾ ಯೋಜನೆ 2005, 2017ರಿಂದ 2021, 2022ರಿಂದ 2025ರವರೆಗೆ ಮನ್ರೇಗಾ ಯೋಜನೆಯಲ್ಲಿ 935 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಮನ್ರೇಗಾ ಅಲ್ಲಿ ಅಚ್ಚರಿ ಅನ್ನಿಸ್ಬೋದು, ಈ ಲೆಕ್ಕ ಕೇಳಿದ್ರೆ ಇನ್ನೂ ಹೆಚ್ಚೇ ಇರ್ಬೋದು ಇದು. ಅಧಿಕೃತ ಸರ್ಕಾರಿ ದಾಖಲೆಗಳ ಪ್ರಕಾರ 935 ಕೋಟಿ, 1000 ಕೋಟಿ ಭ್ರಷ್ಟಾಚಾರ ಆಗ್ಯದ. ಪ್ರಮುಖ ರಾಜ್ಯಗಳಾದ ಆಂಧ್ರ ಪ್ರದೇಶ್, ತಮಿಳುನಾಡು, ಜಾರ್ಖಂಡ್ ಮೂರನೇ ನಂಬರ್ ಕರ್ನಾಟಕ ಇದೆ. ಮನ್ರೇಗಾದಲ್ಲಿ ಅತಿ ಭ್ರಷ್ಟಾಚಾರಕ್ಕೊಳಗಾದ ರಾಜ್ಯ ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಇದೆ. ಕರ್ನಾಟಕದಲ್ಲಿ 176 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗ್ಯದ. ಪಕ್ಕದ ಕಲಬುರಗಿ ಹಾಗೂ ಯಾದಗಿರಿ ಜಿಲ್ಲೆಯಲ್ಲಿ ಮನ್ರೇಗಾ ಅಲ್ಲಿ ಡೂಪ್ಲಿಕೇಟ್ ಎಂಪ್ಲಾಯೀಸ್ಗಳನ್ನು ತಯಾರು ಮಾಡಿಕೊಂಡು, ನೌಕರಿ ಕೂಲಿ ಕಾರ್ಮಿಕರನ್ನು ತಯಾರು ಮಾಡಿಕೊಂಡು ಬಿಲ್ ಹಾಕೊಂಡಿದ್ದಾರೆ. ಕೈಲಿ ಹಡ್ಡಿ, ಇವತ್ತು ಭೂಮಿ ಹಡ್ಡಿ ನಾವು ರೊಕ್ಕ ತಗೊಂಡೇವು ಅಂತ ಹೇಳಿ ಬಿಲ್ ಪಾಸ್ ಮಾಡ್ಕೊಂಡಿದ್ದಾರೆ. ಅಲ್ಲೇ ಬುಲ್ಡೋಜರ JCBಲೇ ಇವತ್ತು ಕೆಲಸ ಮಾಡಿ ಹಣ ಎತ್ತುವಂತ ಕೆಲಸ ಆಗ್ಯದ ಯಾದಗಿರಿ ಒಳಗೆ. 2024-25ರಲ್ಲಿ ಹುಡುಗರು ಆಧಾರ್ ಕಾರ್ಡ್ದಲ್ಲಿ ತಮ್ಮ ಆಧಾರ್ ಕಾರ್ಡನ್ನು ಫೇಕ್ ಮಾಡಿ ಹುಡುಗರು ಹೆಣ್ಣು ಮಕ್ಕಳ ವೇಷ ಧರಿಸಿ ಬಿಲ್ಲನ್ನು ಎತ್ತಿದ್ದಾರೆ ಪಕ್ಕದ ಯಾದಗಿರಿ ಜಿಲ್ಲೆಯಲ್ಲಿ. 48 ಕೋಟಿ ಅದ ಅದ್ರ ಅಮೌಂಟ್. ಅಧಿಕೃತ ದಾಖಲೆಗಳನ್ನು ಕೊಡ್ತೀನಿ, ಕೇವಲ ಆರೋಪ ಮಾಡ್ತಾ ಇಲ್ಲ. ಇವತ್ತು ಯಾಕೆ ಕಾಂಗ್ರೆಸ್ಸಿಗರು ಇವತ್ತು VBG Ramji ಯೋಜನೆಯನ್ನು ವಿರೋಧ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಭ್ರಷ್ಟಾಚಾರ ನಿಂತು ಬಿಡ್ತದಲ್ಲಿ. ಈ ಹೊಸ ಯೋಜನೆಯನ್ನು ನಾನು ಯಾಕೆ ಸ್ವಾಗತ ಮಾಡ್ತೀನಿ? ಪ್ರತಿಯೊಬ್ಬ ಭಾರತೀಯ ಸ್ವಾಗತ ಮಾಡ್ಬೇಕು ಅದನ್ನ. ದೇಶದ ಪ್ರಧಾನಿ ತಂದಂತ VBG Ramji ಯೋಜನೆಯನ್ನ, ವಿಕಸಿತ ಭಾರತದ ಯೋಜನೆಯನ್ನ ಪಾರದರ್ಶಕವಾಗಿದೆ, ಅದರಲ್ಲಿ ಸಂಪೂರ್ಣ ಡಿಜಿಟಲೈಸೇಷನ್ ಆಗಿದೆ, ಬಯೋಮೆಟ್ರಿಕ್ ರೂಲ್ ಅನ್ನು ತಂದಿದ್ದಾರೆ.
ಮೂರು ಸಲ, ಬೆಳಗ್ಗೆ, ಮಧ್ಯಾಹ್ನ.
3 ಬಾರಿ ಬಯೋಮೆಟ್ರಿಕ್. ಆಮೇಲೆ ಏನೇನು ಕಾಮಗಾರಿಗಳು ಆಗ್ತಾವ ಅದ್ರದ್ದು ಸಂಪೂರ್ಣ ಇವತ್ತು ಅಪ್ಲೋಡ್ ಮಾಡಬೇಕು. ಇವತ್ತು ಎಷ್ಟು ಕಾಮಗಾರಿ ಆಗಿದೆ, ನಿನ್ನೆ ಎಷ್ಟಾಗಿತ್ತು, ನಾಳೆ ಎಷ್ಟಾಗಿದೆ, ಬಯೋಮೆಟ್ರಿಕ್ಕು, ಡಿಜಿಟಲೈಸೇಷನು, ಸಂಪೂರ್ಣ ಅಟೆಂಡೆನ್ಸ್ ಎಲ್ಲ ಡಿಜಿಟಲೈಸೇಷನ್ ಆಗಿದೆ. ಆಮೇಲೆ ನೇರವಾಗಿ ಅವರ ಕಾರ್ಮಿಕರ ಖಾತೆಗೆ ಹಣ ಹೋಗುವಂಥ ವ್ಯವಸ್ಥೆ ಆಗಿದೆ. ಅದಕ್ಕೆ ಈ ಕಾಂಗ್ರೆಸ್ಸಿಗರು ಈ ಹೊಸ ಯೋಜನೆಯನ್ನು ವಿರೋಧ ಮಾಡ್ತಾ ಇದ್ದಾರೆ. ಮುಂಚೆ ಏನಿತ್ತು, 10% ರಾಜ್ಯ ಸರ್ಕಾರ ಕೊಡ್ತಿತ್ತು, 90% ಕೇಂದ್ರ ಸರ್ಕಾರ ಕೊಡ್ತಿತ್ತು. ಇವತ್ತಿನ ಹೊಸ VBG Ramji ಯೋಜನೆಯಲ್ಲಿ 40-60 ಮಾಡಿದ್ದಾರೆ. 60% ಕೇಂದ್ರ ಸರ್ಕಾರ ಕೊಡಬೇಕು, 40% ರಾಜ್ಯ ಸರ್ಕಾರ ಕೊಡಬೇಕು. ಇದರ ಅರ್ಥ ವ್ಯವಸ್ಥೆ ಪಾರದರ್ಶಕವಾಗಿರಲಿ ಅನ್ನೋ ಉದ್ದೇಶದಿಂದ, ರಾಜ್ಯ ಸರ್ಕಾರಕ್ಕೂ ತನ್ನ ಜವಾಬ್ದಾರಿ ಅರಿವಾಗಲಿ ಅನ್ನೋ ಉದ್ದೇಶದಿಂದ ಈ ರೀತಿ ಮಾಡಿದ್ದಾರೆ. ಮುಂಚೆ ಇದ್ದಂತ 100 ದಿನ ಏನು ಇದು ಇತ್ತು, ಇವತ್ತು 125 ದಿನ ಇವತ್ತು ನಿಮಗೆ ಉದ್ಯೋಗ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ಬಹಳ ಇನ್ನೊಂದು ವಿಶೇಷ ಯೋಜನೆಯಲ್ಲಿ, ಇದರಲ್ಲಿ ಈ ಯೋಜನೆಯಲ್ಲಿ ವಿಶೇಷ ಒಂದು ಪ್ರಾವಧಾನವನ್ನು ಮಾಡಿದ್ದಾರೆ. ಯಾವಾಗ ರೈತರು ತಮ್ಮ ಕೃಷಿಯೇತರ ಚಟುವಟಿಕೆಗಳನ್ನು ಮಾಡ್ತಿರ್ತಾರಲ್ಲ, ಆ ಸಂದರ್ಭದೊಳಗ 60 ದಿನ ಕೃಷಿಯೇತರ ಚಟುವಟಿಕೆ ಮಾಡಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಯಾವುದೇ VBG Ramji ಯೋಜನೆ ಕಾಮಗಾರಿಗಳು ಇರಂಗಿಲ್ಲ. ಅಂತ ಅದ್ಭುತವಾದ ಯೋಜನೆ. 935 ಕೋಟಿ ರೂಪಾಯಿ ಆಯಿತು, ಕರ್ನಾಟಕನಾಗ 176 ಕೋಟಿ ಆಯಿತು. ಇದು ಕೇವಲ 2017ರಿಂದ 2025ರದ್ದು ಮಾತ್ರ ಹೇಳ್ತಾ ಇದ್ದೀನಿ. ಹಿಂದೆ ಎಷ್ಟಾಗ್ಯದ ಗೊತ್ತಿಲ್ಲ, ಸಾವಿರಾರು ಕೋಟಿ ಭ್ರಷ್ಟಾಚಾರ ಇವತ್ತು ಹಳೆಯ ಮನ್ರೇಗಾ ಯೋಜನೆಯಲ್ಲಿ ಆಗಿದೆ. ಇದಕ್ಕೆ ಕಾಂಗ್ರೆಸ್ಸಿಗರಿಗೆ ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ನೇರ ಸವಾಲು ಹಾಕ್ತೀನಿ. ಯಾರು ಹೊಸ VBG Ramji ಯೋಜನೆಯನ್ನು ವಿರೋಧ ಮಾಡ್ತಾ ಇದಿರಲ್ಲ, ನಿಮಗೆ ಬಹಿರಂಗ ಸವಾಲು ಹಾಕ್ತೇವೆ ನಾವೆಲ್ಲರೂ. ನೇರ ನೇರ ಇವತ್ತು ಅದರ ಬಗ್ಗೆ ಚರ್ಚೆಗೆ ಸಿದ್ಧರಾಗ್ರಿ. ಮನ್ರೇಗಾ ಯೋಜನೆ ಒಳಗ ಮಹಾತ್ಮ ಗಾಂಧಿಯವರ ಹೆಸರನ್ನು ಹೇಳ್ಕೊಂಡು ಎಷ್ಟು ಲೂಟಿ ಮಾಡಿದಿರಿ ಅನ್ನೋದು ನಾವು ಫಿಗರ್ ಕೊಡ್ತೀನಿ. ಅದನ್ನ ಯಾಕೆ ವಿರೋಧ ಮಾಡ್ಲಿಕ್ಕೆ ಅನ್ನೋದು ಇವತ್ತು ನಾವು ನೇರವಾಗಿ ಹೇಳಕತ್ತೀವಿ. ಈ ಸವಾಲನ್ನು ಸ್ವೀಕರಿಸ್ತೀರಾ ಕಾಂಗ್ರೆಸ್ ಮುಖಂಡ್ರೆ ಅನ್ನೋ ಪ್ರಶ್ನೆಯನ್ನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹಾಕ್ಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಪಾರದರ್ಶಕ ಆಡಳಿತ ನಿಮಗೆ ಬೇಕಾಗಿಲ್ವಾ? ಉದ್ಯೋಗ ಖಾತ್ರಿ ನಿಮಗೆ ಬೇಕಾಗಿಲ್ವಾ? ನಿಜವಾದ ಫಲಾನುಭವಿಗಳಿಗೆ ಉದ್ಯೋಗ ಕೊಡುವಂತ ಯೋಜನೆನೇ VBG Ramji ಯೋಜನೆ. ಇದರ ಬಗ್ಗೆ ಅರ್ಥ ಮಾಡ್ಕೋಬೇಕಾಗಿದೆ, ಪ್ರತಿಯೊಬ್ಬ ಕಾರ್ಮಿಕರ ತಿಳ್ಕೋಬೇಕಾಗಿದೆ. ಯಾಕೆ ಇವತ್ತು 125 ದಿನದ ಒಂದು ಗ್ಯಾರಂಟಿ ಯೋಜನೆಯನ್ನು ತಂದರು, ಯಾಕೆ 60 ದಿನ ಇವತ್ತು ಕೃಷಿಯೇತರ ಇದರಲ್ಲಿ ಇದಕ್ಕೆ ಕೊಟ್ಟರು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡಲಿಕ್ಕೆ ನಾವು ಬಹಿರಂಗ ಸವಾಲ ಕಾಂಗ್ರೆಸ್ಸಿಗರಿಗೆ ಹಾಕ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಸಾಕಷ್ಟು ಸೂಕ್ಷ್ಮ ವಿಚಾರಗಳು. ವಿಜಯಪುರದಲ್ಲಿ ಸ್ಲೀಪರ್ ಸೆಲ್ಗಳು ಕಾರ್ಯ ಮಾಡ್ತಾ ಇದ್ದಾವೆ. ನೆರೆ ಆಂಧ್ರ ಹಾಗೂ ಮಹಾರಾಷ್ಟ್ರದ ಒಂದು ಗಡಿ ಜಿಲ್ಲೆ ವಿಜಯಪುರ. ಇದಕ್ಕೆ ದೊಡ್ಡ ಜೀವಂತ ಉದಾಹರಣೆನೇ ತಾವೇ ಮಾಧ್ಯಮದವರು ತೋರಿಸಿದ ಹಾಗೆ ಕೊಯಂಬತ್ತೂರ್ ಬ್ಲಾಸ್ಟಿನ ಆರೋಪಿ ಟೇಲರ್ ರಾಜ.
ಕಳೆದ 15-20 ವರ್ಷದಿಂದ ವಿಜಯಪುರ ನಗರನ್ಯಾಗ ವಾಸ ಆಗಿದ್ದ. ಅವನ್ನ ತಮಿಳುನಾಡು ಪೊಲೀಸರು ಬಂದು ಹಿಡ್ಕೊಂಡು ಹೋದ್ರು. ನಾನು ಕೇಳ್ತೀನಿ ರಾಜ್ಯ ಸರ್ಕಾರಕ್ಕೆ, ಇಲ್ಲಿಯ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು? ಅವನಿಗೆ ಸಹಾಯ ಮಾಡಿದಂಥ ಪ್ರಮುಖರು ಯಾರು ಅನ್ನೋದು ಇನ್ನೂ ಹೊರಗೆ ಬಂದಿಲ್ಲ. ಅವನಿಗೆ ಇಲ್ಲಿ ಬ್ಯಾಂಕ್ ಅಕೌಂಟ್ ತೆಗಿಲಿಕ್ಕೆ ಸಹಾಯ ಮಾಡಿದವ್ರು ಯಾರು? ಇಂಟ್ರೊಡ್ಯೂಕ್ಷನ್ ಬೇಕಾಗ್ತದೆ ಇವತ್ತು ಬ್ಯಾಂಕ್ ಅಕೌಂಟ್ ಮಾಡ್ಬೇಕಂದ್ರೆ. ಇವತ್ತು ಪತ್ರಕರ್ತರೇ ಇರ್ಬೋದು, ಸಾಮಾನ್ಯ ಜನರೇ ಇರ್ಬೋದು, ಒಂದು ಬ್ಯಾಂಕಿಗೆ ಹೋದ್ರೆ ಒಬ್ಬ ಪರಿಚಯಸ್ಥರ ಸಹಿ ಬೇಕಾಗ್ತದೆ. ಅವನಿಗೆ ಯಾರು ಪರಿಚಯಸ್ಥರು ಹಾಕಿದ್ರು ಸಹಿಯ, ಅವನಿಗೆ ಮನಿ ಯಾರು ಬಾಡಿಗೆ ಕೊಟ್ಟರು, ಅವನ ಅಕೌಂಟ್ ಹೆಂಗೆ ಓಪನ್ ಆಯಿತು, ಈ ಎಲ್ಲದರ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆ ಬಹಳ ಸೂಕ್ಷ್ಮವಾಗಿ ವಿಶೇಷ ತಂಡವನ್ನು ರಚಿಸಿ ಇವತ್ತು ಕಾರ್ಯ ಮಾಡಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ಇನ್ನೂ ತನ ಮಾಡಿಲ್ಲ. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ, ವಿಜಯಪುರದಲ್ಲಿ ಅಕ್ರಮ ವಲಸಿಗರಿದ್ದಾರೆ. ಸುಮ್ಮನೆ ಹೇಳ್ತಾ ಇಲ್ಲ ನಾನು. 2012-13ರಲ್ಲಿ 33 ಜನರನ್ನ ಇಲ್ಲಿಂದ ರೆಸ್ಟಿಗೇಟ್ ಮಾಡಿದ್ದಾರೆ. ಅಕ್ರಮ ಬಾಂಗ್ಲಾ ವಲಸಿಗರನ್ನ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇದ್ರು. ಎಳ್ನೀರು ಮಾರುವವರ ರೂಪದಲ್ಲಿ ಅದಾರೆ, ಕಾರ್ಪೆಂಟ್ರಿ ವರ್ಕ್ ಮಾಡುವವರ ರೂಪದಲ್ಲಿ ಅದಾರೆ. ಏನು ವಿಜಯಪುರನ್ಯಾಗ ಹೊಸದಾಗಿ ಹುಟ್ಟಿಕೊಂಡವಲ್ಲ ಸ್ಪಾಗಳು, ಸಲೂನ್, ಅದರಲ್ಲಿ ಇವತ್ತ ಅಕ್ರಮ ವಲಸಿಗರದಾರ. ಬರೀ ಬಾಂಗ್ಲಾ ವಲಸಿಗರ ಮಾತ್ರ ಇಲ್ಲ, ಗುಪ್ತಚರ ಇಲಾಖೆಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಪಾಕಿಸ್ತಾನಿ ವೀಸಾ ಎಕ್ಸ್ಪೈರ್ ಆದಂಥವ್ರು ಕೂಡ ಇಲ್ಲಿದ್ದಾರೆ. ಅವ್ರಿರೋದ್ರಿಂದ ಇಲ್ಲಿ ಒಂದು ದೊಡ್ಡ ಸಂಚನೆ ನಡೀತಾ ಇದೆ ಅನ್ನೋ ಸಂಶಯ ನಮಗ್ ಬರ್ತಾ ಇದೆ. ಇದನ್ನ ಈಗ ಹೇಳ್ತಾ ಇಲ್ಲ, 1998 ಅಂದಿನ ಉಪ ಪ್ರಧಾನಿ ಲಾಲ್ ಕೃಷ್ಣ ಅದ್ವಾನಿ ಅವರಿದ್ದಾಗೆ ನಾನು ಫ್ಯಾಕ್ಸ್ ಮಾಡಿದ್ದೆ, ಅದರ ಕಾಪಿ ಕೂಡ ತಮಗೆ ಹಾಕ್ತೀನಿ. ಮುಂದೆ SM Krishna ಅವರು ಮುಖ್ಯಮಂತ್ರಿ ಇದ್ದಾಗ ಕೂಡ ಇದ್ರ ಬಗ್ಗೆ ದನಿ ಎತ್ತಿದ್ದೇವೆ. ಈಗ ಎತ್ತಾ ಇಲ್ಲ ನಾವು ಈ ದನಿಯನ್ನ. ಎಲ್ಲ ಫ್ಯಾಕ್ಸ್ ಡೀಟೇಲ್ಸ್ ಇದೆ, ಮೇಲ್ ಮಾಡಿರುವಂಥ NIA ಮೇಲ್ ಮಾಡಿರುವಂಥ ಕಾಪಿಗಳಿದಾವೆ. ವಿಜಯಪುರ ಬಹಳ ಸೂಕ್ಷ್ಮ ಪ್ರದೇಶ ಇದೆ, ಇದನ್ನು ಬಹಳ ಹಗುರವಾಗಿ ತಗೋಬಾರದು. ಯಾವುದೇ ಇವತ್ತು ನಮ್ಮ ತನಿಖಾ ಸಂಸ್ಥೆಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಯಾರೋ ಒಬ್ಬ ಸಿಕ್ಕ ನಾವು ಹಿಡ್ದೇವಿ, ತಮಿಳ್ನಾಡದವ್ರು ಎಳ್ಕೊಂಡು ಹೋಗ್ಯಾರ, ATSದವ್ರು ಕೆಲಸ ಮಾಡ್ಯಾರ ಅಲ್ಲ, ಜಾರ್ಕೊಳ್ಳೋದಲ್ಲ. ಇಲ್ಲಿರುವಂಥ ಪ್ರತಿಯೊಬ್ಬರು ನಾಗರಿಕರಲ್ಲೂ ನಾನು ವಿನಂತಿ ಮಾಡ್ಕೋತೀನಿ ತಮ್ಮ ಮುಖಾಂತರ, ಯಾರೇ ಅಪರಿಚಿತರು, ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಪ್ರಶ್ನೆ ಬರಂಗಿಲ್ಲ, ಯಾರೇ ದೇಶ ವಿರೋಧಿಗಳು ವಿಜಯಪುರದಲ್ಲಿ ನಿಮಗೆ ಅನಿಸಿದ್ರು ಇವ ನಮ್ಮವಲ್ಲ ಅಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ತಿಳಿಸುವಂತ ಕೆಲಸ ಮಾಡಬೇಕಾಗಿದೆ. ಆ ದಿಶೆಯಲ್ಲಿ ಇವತ್ತು ಬಹಳ ಜಾಗ್ರತೆಯಿಂದ ಇವತ್ತು ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ಇವತ್ತೇನು ಬಹಳ ಪ್ರಮುಖ ವಿಷಯ ಆರ್ಕಿಯಾಲಜಿಕಲ್ ಇದ್ರದ್ದು ಹೇಳಿದೆ, ಇದು ಯಾವುದೇ ಹಿಂದೂ ಮುಸ್ಲಿಮರಿಗೆ ಸಮಸ್ಯೆ ಇಲ್ಲ ಇದು. ಯಾಕಂದ್ರೆ ಕೋಟಿಗೋಡಿ ಇವತ್ತು ಮನಗುಳಿ ಅಕ್ಷಿದ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಒಂದು ಏನಾದರೂ ಟೂ ವೀಲರ್ ಪಾಸ್ ಆಗಬೇಕಂದ್ರೆ ಅರ್ಧ ತಾಸುಗಟ್ಟಲೆ ನಿಂದಿರ್ಬೇಕು. ಯಾರಿಗೋಸ್ಕರ ಮನಗುಳಿ ಅಗಸಿಗೋಡಿ? ರಾಜ ಮಹಾರಾಜರ ಕಾಲದನ ಈಗ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂತ ಸಂವಿಧಾನ ಸ್ಟಾರ್ಟ್ ಆಗದ ಈಗ, ರಾಜ ಮಹಾರಾಜರ ಕಾಲ ಇಲ್ಲ. ಆ ಕೋಟಿಗೋಡಿಯಿಂದ ಯಾರಿಗ ಅನುಕೂಲದ ಯಾರಿಗೆ ಅನಾನುಕೂಲದ ಅನ್ನೋದ್ರ ಬಗ್ಗೆ ಜಿಲ್ಲಾಡಳಿತ ಚಿಂತನೆ ಮಾಡಬೇಕಾಗ್ತದೆ. ಒಂದು ಬಿದ್ದ ಗೋಡಿಯ ಮಧ್ಯದಲ್ಲಿ ಇಡೀ ವಿಜಯಪುರದಿಂದ ಒಳಗೆ ಹೋಗ್ಲಿಕ್ಕೆ ಹೊರಗೆ ಬರ್ಲಿಕ್ಕೆ ತಾಸ್ ತಾಸುಗಟ್ಟಲೆ ನಿಂದಿರೋದು, ಇದೆಂತ ಕಾನೂನು ರೀ?
ಅಲ್ಲಿ ನಡಬರ್ಕ ಎಷ್ಟೋ ಸಲ ಸಿಗ್ನಲ್ ಲೈಟ್ ಮಾಡಿದ್ರು, ಈಗಂತೂ ಅದು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಅಸಾಧ್ಯದ ಮಾತದು. ಅಲ್ಲಿ ವಿಜಯಪುರದ ಹೊರ ಬಡಾವಣೆಗೆ ಹೋಗ್ಬೇಕಂದ್ರೆ, ಬಸ್ಗಳು ಹೋಗ್ಬೇಕಂದ್ರೆ ಬೆಂಗಳೂರು ರೂಟು ಅದೇ ಅದ, ಬಸವನ ಬಾಗೇವಾಡಿಗೆ ಹೋಗ್ಬೇಕಂದ್ರೆ, ಬೇರೆ ವಿಜಯಪುರದ ಹೊರಗೆ ಹೋಗ್ಬೇಕಂದ್ರೆ ಒಂದು ತಾಸುಗಟ್ಟಲೆ ನಿಂದ್ರದು. ಅದನ್ನ ಅಗಲೀಕರಣ ಮಾಡ್ಲಿಕ್ಕೆ ಆಗಂಗಿಲ್ಲ. ಇದನ್ನ ಹೋಗಿ ಒಂದು ಎಲ್ಲ ಉಸ್ತುವಾರಿ ಸಚಿವರು ಇರ್ಬೋದು, ಎಲ್ಲ ಜನಪ್ರತಿನಿಧಿಗಳು ಕೂತ್ಕೊಂಡು ಹೋಗಿ ಅದನ್ನ ಒಂದು ಸರಿಸಿ. ಇನ್ನೊಂದು ನನ್ನ ಮಿತ್ರ ಹೇಳ್ತಾ ಇದ್ರು ಒಬ್ರು, ಇಷ್ಟಕ್ಕೆಲ್ಲ ನೀವು ಆರ್ಕಿಯಾಲಜಿಕಲ್ದು ಪುರಾತತ್ವ ಇಲಾಖೆದ್ದು ನೀವು ನೆವ ಹೇಳಿ ಕೂತ್ರೆ ವಿಜಯಪುರ ಜನತೆ ವಿಜಯಪುರ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮೊನ್ನೆ ಇತ್ತೀಚಿನ ದಿನಗಳ ಕೆಲ ದಿನಗಳ ಹಿಂದೆ ಗೋಳಗುಮ್ಮಟ ಕಂಪೌಂಡ್ ಹೊಡೆದು ಒಬ್ಬರು ಮನೆ ನಿರ್ಮಾಣ ಮಾಡಿದ್ದಾರೆ. ಅದು ನಿಜವಾದ ಆರ್ಕಿಯಾಲಜಿಕಲ್. ನೋಡಿ ಬರ್ರಿ ನೀವು ಇವತ್ತು ಗೋಳಗುಮ್ಮಟ ಪಕ್ಕದಲ್ಲಿ ಕಂಪೌಂಡ್ ಹೊಡೆದು ಒಂದು ಶೆಡ್ ನಿರ್ಮಾಣ ಆಗ್ಯದ. ಅದಕ್ಕೆ ಹೆಂಗೆ ಪರ್ಮಿಷನ್ ಕೊಟ್ಟರು ಆರ್ಕಿಯಾಲಜಿಕಲ್ದವರು? ಬಡವ್ರ ಮನೆಗೆ ಪರ್ಮಿಷನ್ ಕೇಳಕ್ ಹೋದ್ರೆ ನೀವು ತೊಂದರೆ ಆಗ್ತದೆ, ಓಡಾಡಿಸ್ತೀರಿ ಅವ್ರನ್ನ, ರೊಕ್ಕ ಕೇಳ್ತೀರಿ ಅವ್ರ ಕಡೆಯಿಂದ. ಗೋಳಗುಮ್ಮಟ ಕಂಪೌಂಡ್ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ತಯಾರಾಯ್ತು. ಅದ್ರ ಎದ್ರ ಬದ್ರ 100-200 ಮೀಟರ್ ಇದ್ದವರಿಗೆ ನೀವು ಇದು ಇಲ್ಲ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಆದ್ರೆ ಅವ್ರಿಗೆ ರೊಕ್ಕ ಕೊಟ್ಟಿರ್ತಾರೆ, ಕೋಟಿ ಕೋಟಿ ಮೇಲೆ ಮನಿ ಮಾಡ್ಕೊಂಡವ್ರು ಅದಾರ, ಅವ್ರಿಗೆ ಏನು ಅನ್ನಂಗಿಲ್ಲ. ಬಡವರು ಇವತ್ತು ಅಧಿಕೃತವಾಗಿ ಏನೇ ಪ್ಲಾಟ್ ಅಧಿಕೃತ ದಾಖಲೆ ಇದ್ರೆ ಅವ್ರಿಗೆ ತೊಂದರೆ ಮಾಡುವಂತ ಕೆಲಸ ವಿಜಯಪುರ ನಗರನಾಗ ನಡೀತಾ ಇದೆ. ಏನ್ ಮಾಡ್ಲಿಕ್ಕೆ ಜನಪ್ರತಿನಿಧಿಗಳು ಗೊತ್ತಾಗ್ತಾ ಇಲ್ಲ ನನಗೆ. ದಿನನಿತ್ಯ ಓಡಾಡೋದ ಒಂದು ಮಹಾನಗರ ಪಾಲಿಕೆಗೆ ದಿನನಿತ್ಯ ಓಡಾಡ್ಬೇಕಾ? ಈ ಸತ್ತು ಬೇಕಂದ್ರೆ ದಿನನಿತ್ಯ ಹೋದ್ರೂ ಕೆಲಸ ಆಗ್ತಾ ಇಲ್ಲ, ಒಂದು ಪರ್ಮಿಷನ್ ಸಿಗ್ತಾ ಇಲ್ಲ ಮಹಾನಗರ ಪಾಲಿಕೆಯಲ್ಲಿ. ಕಮಿಷನರ್ಗೆ ಇವತ್ತು ನಾನು ಆಗ್ರಹ ಮಾಡ್ತೀನಿ, ಉತ್ಸಾಹಿ ಅದಿರಿ ನೀವು, ಯಾವುದೇ ಒತ್ತಡಕ್ಕೆ ಮಣಿಯದೆ, ಯಾವುದೇ ಭ್ರಷ್ಟಾಚಾರಕ್ಕೆ ಆಸ್ಪದ ಕೊಡದೆ ನಿಷ್ಪಕ್ಷಪಾತವಾಗಿ ಇವತ್ತು ತನಿಖೆ ಮಾಡಿ ಆಗುತ್ತಿರುವಂತಹ ಭ್ರಷ್ಟಾಚಾರವನ್ನು ತಡೆಗಟ್ಟಬೇಕು. ಈ ಸೊತ್ತು ಈಸಿ ಸಿಗಂಗಾಗಬೇಕು, ಮನೆಯ ಪರ್ಮಿಷನ್ ಈಸಿ ಸಿಗಂಗಾಗಬೇಕು, ವಿಜಯಪುರ ಜನತೆಗೆ ತೊಂದರೆಯಿಂದ ನೀವು ಮುಕ್ತ ಮಾಡಬೇಕು. ಅಧಿಕೃತ ದಾಖಲೆ ಇದ್ರೂ ಕೂಡ ಇವತ್ತು ಮನಿ ನಂದಂತ ಹೇಳುವಂತ ಪರಿಸ್ಥಿತಿ ಇಲ್ಲ ನಮಗೆ. Because of Kotigodi, because of Gol Gumbaz ಅವ್ರ ಇಬ್ರಾಹಿಂ ರೋಜಾ ಅಲ್ಲ, ಕೋಟಿಗೋಡಿಯಿಂದ ನನ್ನ ಮನಿ ನಂದಂತ ಹೇಳುವಂತ ಪರಿಸ್ಥಿತಿ ಇಲ್ಲ. ಅದಕ್ಕಿದು ಇವತ್ತು ತಮ್ಮ ಗಮನಕ್ಕೂ ಕೂಡ ಬಂದದ. ಇವತ್ತು ಎಲ್ಲ ಸೂಕ್ಷ್ಮ ವಿಚಾರಗಳನ್ನು ಜಿಲ್ಲಾಡಳಿತ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಜನಪ್ರತಿನಿಧಿಗಳು ಇವತ್ತು ಪಕ್ಷಾತೀತವಾಗಿ ಒಂದಾಗಿ ಒಂದು ನಿಯೋಗವನ್ನು ರಚನೆ ಮಾಡಿ ಇದನ್ನು ಮಾಡಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಏನಾದರೂ ಪ್ರಶ್ನೆ ಇದ್ದರೆ ತಾವು ಕೇಳ್ಬೋದು.